ಹಲೋ ವಿಕ್ರಮ್ ಸರ್, ನಮಸ್ತೆ ಸರ್.
ಓ, ಒಳ ಹುಟ್ಟಿದ ತಂಗಿಯನ್ನೇ ಕೊಂದ ಜಯಂತನ ಸ್ನೇಹಿತ ಸಂಭ್ರಮ.
ನಿಮ್ಮ ತೀಕ್ಷ್ಣ ನೋಟದ ಬುದ್ಧಿ ಕರೆಕ್ಟ್ ಆಗೈತೆ ಸರ್. ಅವನೇನು ಹಣದ ಆಸೆಗಾಗಿ ಬಡ ಹುಟ್ಟಿದ ತಂಗಿಯನ್ನೇ ಕೊಂದು ಜೈಲ್ ಪಾಲಾದ. ಆದ್ರೆ ಅವನಂತ ಸ್ನೇಹಿತನ ಸ್ನೇಹ ಮಾಡಿ ನಾನು ತಲೆ ತಗ್ಸುವಾಗಾಯ್ತು ಸರ್. ಅಂದಾಗೆ ಇವ್ರ್ಯಾರು ಸರ್?
ಇವಳು ನನ್ನ ಹೆಂಡತಿ ನಾಗಲಕ್ಷ್ಮಿ.
ನಮಸ್ತೆ ಮೇಡಮ್.
ಅಂದಾಗೆ ಅವತ್ತ ಕೋರ್ಟಲ್ಲಿ ನನ್ನ ಸ್ನೇಹಿತ ಹಾಗೆ ಹೀಗೆ ಅಂತ ಜಂಬ ಕೂತ್ಕೊಳ್ತಿದಲ್ಲ, ಇವಾಗ ಗೊತ್ತಾಯ್ತಲ್ಲ ಅವನ್ ಬಣ್ಣ ಏನು ಅಂತ. ಅಂದಾಗೆ ನೀನ್ ಈ ಕಡೆ ಬಂದಿದ್ದು
ನಿಮ್ನೇ ನೋಡುವಾಗ ಬಂದೆ ಸರ್.
ಏನ್ ಸಮಾಚಾರ?
ಸರ್, ನಾನು ಎಷ್ಟು ಓದಿದ್ರೆ ಏನ್ ಪ್ರಯೋಜನ ಸರ್? ಉದ್ಯೋಗ ಇಲ್ಲದೆ ಊರು ಹೋಯ್ತಾ ಇದ್ದೀನಿ. ನಿಮ್ಮ ಕಂಪ್ನಿನಲ್ಲಿ ಯಾವ್ದಾರ ಒಂದು ಸಣ್ಣ ಕೆಲಸ ಕೊಟ್ರೆ ಹೇಗೋ ನನ್ನ ಹೊಟ್ಟೆಪಾಡು ನೋಡ್ಕೋತೀನಿ ಸರ್.
ನಿನ್ನ ಮಾತುಗಳೆಲ್ಲ ನೋಡ್ತಾ ಇದ್ರೆ ನೀನು ತುಂಬಾ ಬದಲಾಗಿದೆಯಾ ಅಂತ ಅನ್ಸುತ್ತೆ. ನಿನಗೆ ನಮ್ಮ ಫ್ಯಾಕ್ಟ್ರಿನಲ್ಲೇ ಕೆಲಸ ಖಂಡಿತ ಕೊಡ್ತೇನೆ.
Thank you sir,
ನಮ್ ಕಂಪ್ನಿಗೆ ಒಂದು ಒಳ್ಳೆ ಹುಡುಗ ಬೇಕಾಯ್ತು. ನೀವು ಬಂದಿರೋದು ತುಂಬಾ ಸಂತೋಷ. ಬಂದು ಇವತ್ತು ಕೆಲಸ ಜಾಯ್ನ್ ಆಗಿದೆ.
ತುಂಬಾ thanks madam.
Hello, factory ಮಾಲೀಕರ ವಿಶ್ರಾಂತ ಮಾತಾಡ್ತಾ ಇರೋದು. ಯಾವ್ಯಾರು ಮಾತಾಡ್ತಾ ಇರೋದು?
ಸರ್, ನಾನು ಫ್ಯಾಕ್ಟ್ರಿಯಿಂದ ಸರ್ ಮಾತಾಡ್ತಾ ಇರೋದು.
ಏನ್ರಿ ಸಮಾಚಾರ?
ಸರ್, ಬಾಂಬೆಯಿಂದ ಎರಡು ಪಾರ್ಟಿಗಳು ಬಂದಿದ್ದಾರೆ, ಒಳ್ಳೆ ಡೀಲ್ ಸಿಗುತ್ತೆ, ಬೇಗ ಬನ್ನಿ ಸರ್.
ಹೌದೇನು? ನಾನು ಇನ್ನೊಂದು 5 ನಿಮಿಷ ಹೊರಡ್ತಾ ಇದ್ದೀನಿ. ಅವ್ರನ್ನ ಆಫೀಸ್ನಲ್ಲಿ ಕೂರಿಸಿ ಸ್ವಲ್ಪ ಕಾಫಿ ತಿಂಡಿ ವ್ಯವಸ್ಥೆ ಮಾಡ್ತಾ ಇರಿ.
Okay sir.
ನಾಗು ಪ್ಲೀಸ್ ಸಾರಿ ಕಣೆ, ನಿನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಾನು ಅರ್ಜೆಂಟ್ ಕೆಲಸ ಅಂತ ಫ್ಯಾಕ್ಟ್ರಿ ಹತ್ರ ಹೋಗ್ತಾ ಇದ್ದೀನಿ. ಎಲ್ಲ ಮಾಡ್ಕೊಬೇಡ ಚಿನ್ನ. ಬೆಳಿಗ್ಗೆ ನಾವು ಮೈಸೂರಿಗೆ ಹೋಗಿ ದಸರಾ ನೋಡ್ಕೊಂಡು ಬರ್ಬೇಕಾದ್ರೆ ಕಾರಂಜಿ ನೋಡ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡ್ ಬಂದ್ಬಿಡೋಣ ಕಣೆ. ಸಂಭ್ರಮ್ ತೊಳಪ ಕಾರ್ಕಿನ ನಾಲ್ಕು ಮನೆಯಲ್ಲಿ ಡ್ರಾಪ್ ಮಾಡಿ ನೀನು ಫ್ಯಾಕ್ಟ್ರಿ ಹತ್ರ ಬಂದ್ಬಿಡ.
ಆಯ್ತು ಸರ್, ಮೇಡಮ್ನ ಸೇಫ್ಟಿ ಕರ್ಕೊಂಡು ಬಿಟ್ಬಿಟ್ಟು ಬರ್ತೀನಿ.
ಆಯ್ತನಪ್ಪ, ಡಿಯರ್, ಬೇಜಾರ್ ಮಾಡ್ಕೊಬೇಡ, ನಾನು ಬೇಗ ಬರ್ತೇನೆ.
ಏನ್ ಗಂಡನೋ ಏನೋ, ತಿರ್ಗಾಡ್ಕೊಂಡು ಬರೋಣ ಅಂತ ಕರ್ಕೊಂಡ್ಬಂದು ಅರ್ಧ ಗಂಟೆ ಆಗ್ಲಿಲ್ಲ, ಹೊಳೆ ಹೊಟ್ಟೋದು. ಎಲ್ಲ ನನ್ ಕರ್ಮ.
ಹಸುಳೆಗಿಂತಲೂ ಮುಗ್ಧ ಸುಂದರಿಯಾದ ನೀವು ವಿಶ್ರಾಂತನೆಂಬ ಮುಳುಗಲಿರುವ ಹಡಗನ್ನೇರಿ ತುಂಬಾ ದಿನಗಳಾಗ್ಬಿಟ್ಟಿದೆ ಮೇಡಮ್.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾನು ಮೋಸ ಹೋಗ್ತಾ ಇದ್ದೀನಿ ಅಂತ ಏನು?
ನಾನೇನು ಆ ವಿಚಾರ ನಿಮ್ಗೆ ಹೇಳ್ತೀನಿ ಮೇಡಮ್, ಆದ್ರೆ ನೀವು ನನ್ನನ್ನ ತಪ್ಪು ತಿಳ್ಕೋಬಾರ್ದಷ್ಟೇ.
ನಮ್ಮ ಗೆಳೆಯರಲ್ಲಿ ನೀವು ಒಬ್ರಂತ ನಾನು ತಿಳ್ಕೊಂಡಿದ್ದೀನಿ, ಅದೇನಂತ ನೇರವಾಗಿ ಹೇಳಿ.
ನೀವಿಷ್ಟು ಭರವಸೆ ಕೊಟ್ಟ ಮೇಲೆ ನಿಮ್ಮ ಹಿತಚಿಂತಕ ನಾನು ಆಗ್ಲೇಬೇಕು ಮೇಡಮ್. ವಿಶ್ರಾಂತ್ ನಿಮ್ಮನ್ನ ಮೆಚ್ಚಿ ಮದುವೆ ಆಗಿಲ್ಲ, ನೀವು ತರ ವರದಕ್ಷಿಣೆ ಹಣಕ್ಕೋಸ್ಕರ ನಿಮ್ಮನ್ನ ಮದುವೆ ಆಗಿದ್ದಾನೆ.
ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ನೀವು? ಅದೇನಂತ ಬಿಡಿಸಿ ಹೇಳಿ.
ಅಷ್ಟೇ ಅಲ್ಲ ಮೇಡಮ್, ಈ ಸಮಾಜದಲ್ಲಿ ಯಾವ ಹೆಣ್ಣಿಗೂ ಆಗದೆ ಇರುವಂತ ಮೋಸ ನಿಮ್ಗೆ ಆಗೋಗಿದೆ.
ಏನ್ ಹೇಳ್ತಾ ಇದ್ದೀರಾ ನೋಡಿ, ಈ ರೀತಿ ಸುತ್ತಿ ಬಳಸಿ ಮಾತಾಡಿದ್ರೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಅದೇನ್ ಹೇಳ್ಬೇಕಂತ ಇದ್ದೀರೋ ಬಿಡಿಸಿ ಹೇಳಿ.
ನಿಮ್ಮ ಪತಿ ವಿಶ್ರಾಂತ್ಗೆ ಈ ಜನ್ಮದಲ್ಲಿ ಮಕ್ಕಳಾಗೋ ಭಾಗ್ಯನೇ ಇಲ್ಲ ಮೇಡಮ್.
ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನನ್ನ ಗಂಡನಿಗೆ ಹಣದ ಆಸೆ ಇರ್ಬೋದು ನಿಜ, ಆದ್ರೆ ತನಗೆ ಮಕ್ಕಳಾಗ್ದಿರೋ ಭಾಗ್ಯನ ಕಳ್ಕೊಂಡಿದ್ದೀರೋ ಅನ್ನೋ ವಿಚಾರನ ನನ್ನಲ್ಲಿ ಮುಚ್ಚಿಡೋಷ್ಟು ನೀಚಲ್ಲ ನನ್ನ ಗಂಡ. ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಇದನ್ನ ನಾನು ನಂಬೋದಿಲ್ಲ.
<laughs> ಮೇಡಮ್, ನಿಮಗೆ ಸುಳ್ಳು ಹೇಳಿ ನಾನು ಸಾಧಿಸ್ಬೇಕಾದ್ದೇನೂ ಇಲ್ಲ. ವಿಶ್ರಾಂತ್ ಮತ್ತೆ ಗೀತಾಳ ಮದುವೆಯಾಗಿ ಒಂದು ವಾರ ಕಳೆದಿತ್ತಷ್ಟೇ. ವಿಶ್ರಾಂತ್ ಚೆಕಪ್ಗೋಸ್ಕರ ಹಾಸ್ಪಿಟ್ಲ್ಗೆ ಬಂದಿದ್ದ. ಕಾರಣಾಂತರದಿಂದ ನಾನು ಅದೇ ಹಾಸ್ಪಿಟ್ಲ್ಗೆ ಹೋಗಿದ್ದೆ. ಅವನು ಈ ಕಡೆ ಬಂದ್ಮೇಲೆ ನಾನಲ್ಲಿ ವಿಚಾರಿಸಿದಾಗ ಅವನಿಗೆ ಮಕ್ಕಳಾಗೋ ಭಾಗ್ಯನೇ ಇಲ್ಲ ಅನ್ನೋ ವಿಚಾರ ನನಗೆ ಗೊತ್ತಾಯ್ತು ಮೇಡಮ್. ಮೇಡಮ್, ಕಾಲ ಮಿಂಚಿ ಹೋಗಿ ನಿಮ್ಮ ಕರಳ ಬಳ್ಳಿ ಬತ್ತಿ ಬಂಜ ತೊಟ್ಟಿಲಾಗಿದೆ ಮೇಡಮ್.
ಇಲ್ಲ ಇಲ್ಲ, ನಾನು ಸಮಾಜ ದೃಷ್ಟಿಯಲ್ಲಿ ಬಂಜಾಗೆ ಬರೋದಿಲ್ಲ. ನನ್ನ ತಾಯಿ ತನ್ನ ಕೆತ್ಕೊಂಡ ನನ್ನ ಗಂಡನಿಗೆ ತಕ್ಕ ಪಾಠ ನಾನು ಕಲಿಸ್ತೀನಿ. ಹಣಕ್ಕೋಸ್ಕರ ನನ್ನ ಜೀವಮಾನನೇ ನರಕ ಮಾಡ್ದ ನನ್ನ ಬಂಡ ಗಂಡನಿಗೆ ನಾನು ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನಾನು ನನ್ನ ಅಪ್ಪನ ಮಗಳು ನಾಗಲಕ್ಷ್ಮಿನೇ. ನನ್ನ ತವರೂರ್ಗೋಗಿ ಆ ನೀಚನಿಗೆ ಹೇಗ್ ಬುದ್ಧಿ ಕಲಿಸ್ಕೋಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತಿದೆ.
ಮೇಡಮ್ ಮೇಡಮ್, ನೀವು ತಂದೆ ಇದ್ದಾರೆ ತವ್ರ ಮನೆಗೆ ಹೋಗಿ ಏನು ಸಾರ್ಥಕ ಆಗೋಲ್ಲ. ನಾನೊಂದು ಉಪಾಯ ಮಾಡಿದ್ದೀನಿ. ನೀವೇನಾದ್ರೂ ನನ್ನ ಜೊತೆ ಕೈ ಜೋಡಿಸಿದ್ರೆ ನಿಮಗೆ ಮೋಸ ಮಾಡಿರುವ ವಿಶ್ರಾಂತ್, ನಿಮ್ಮನ್ನ ಕಡೆಗಣಿಸುತ್ತಿರುವ ಅವನ ಕುಟುಂಬಕ್ಕೆ ತಕ್ಕ ಬುದ್ಧಿಯನ್ನ ನಾನ್ ಕಲಿಸ್ತೀನಿ.
ನನಗೆ ಒಳ್ಳೇದಾಗೋದಾದ್ರೆ ಖಂಡಿತ ನಿಮ್ ಕೈಗೆ ನಾನ್ ಕೈಗೂಡಿಸ್ತೀನಿ. ಆ ನೀಚನಿಗೆ ನಾನು ಯಾರಂತ ತೋರಿಸ್ತೀನಿ.
<laughs> ಈಗ ನೀವು ತುಂಬಾ ಜಾಣ ಮೇಡಮ್. ಸುಂದರವಾದ ತರುಣಿಯರಿಗೆ ಬುದ್ಧಿ ಕಮ್ಮಿ ಎನ್ನುವ ವಾದಕ್ಕೆ ಇತಿಶ್ರೀ ಆಡ್ಬಿಟ್ರಿ ನೀವು. ಕಟ್ಟಿಕೊಂಡ ಗಂಡ ನಿಷ್ಪ್ರಯೋಜಕ ಅಂತ ಯೋಚನೆ ಮಾಡ್ಬಿಡಿ ಮೇಡಮ್. ಈ ಸಂಭ್ರಮ ನಿಮ್ಗೆ ಯಾವಾಗ್ಲೂ ಸಿದ್ಧವಾಗಿರ್ತಾನೆ, ಏನ್ ಬೇಕಾದ್ರೂ ಉಪಯೋಗಿಸ್ಕೋಬಹುದು.
ಸರ್ದಿ ಬಂದಾಗ ನಿಮ್ ಸಂಗನೂ ಸೇರ್ತೀನಿ. ನನ್ನ ಗಂಡ ನನ್ನ ಚಿನ್ನದ ಹಕ್ಕಿ ಅಂತ ತಿಳ್ಕೊಂಡಿದ್ದಾನೆ. ಬಟ್ ಇವಳು ವಿಷದ ಕಕ್ಕರ ಹತ್ತಿರ ಕಾಳೆ ಅಂತ ನನ್ನ ಗಂಡನಿಗೆ ನಾನ್ ತೋರಿಸ್ತೀನಿ.
ಮೇಡಮ್, ಟೈಮ್ ಆಯ್ತು, ನಡೀರಿ, ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ.
ಸರಿ, ಬನ್ನಿ.